ಅಪಾನ ಮುದ್ರೆ ತಿಳಿತಾ? ಹ್ಮ್ ಯಾವ ಮುದ್ರೆ ಇದು?
ಅಪಾನ ಮುದ್ರೆ.
ಹಾ, ನೇರ ಕುತ್ಕೋಬೇಕು, ತಲೆ ಕುತ್ತಿಗೆ ಬೆನ್ನು ಹುರಿ ನೇರವಾಗಿರ್ಬೇಕು. ಈಗ ಈ ಮುದ್ರೆಯಲ್ಲಿ ನೀವು ಕಪಾಲಭಾತಿ ಪ್ರಾಣಾಯಾಮ ಮಾಡೋದು. ಕಪಾಲಭಾತಿ ಅಂತ ಹೇಳಿದ್ರೇನು? ಕಪಾಲ ಅಂದರೆ ಮೆದುಳು, ಬಾತಿ ಅಂದರೆ ಬೆಳಕು. ಕಪಾಲ ಬಾತಿ ಆಯಿತಾ?
ಬಾತಿ.
ಇದರಿಂದ ಏನಾಗುತ್ತೆ, ನಮ್ಮ ಬಾಡಿ ಒಳಗಡೆ ಯಾವುದೇ ಇಂಬ್ಯಾಲೆನ್ಸ್ ಇದ್ದರೂ ಬ್ಯಾಲೆನ್ಸ್ ಆಗಿಬಿಡ್ತದೆ. ಯಾವ ಇಂಬ್ಯಾಲೆನ್ಸ್ ಇದ್ದರೂ ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಬಾಡಿ ಒಳಗಡೆ ನಮಗೆ ಬೇಕಾಗಿರೋ ಮೆಡಿಸಿನ್ ಎಲ್ಲ ಪ್ರೊಡ್ಯೂಸ್ ಆಗುತ್ತೆ ಕಪಾಲಭಾತಿ ಮಾಡೋದ್ರಿಂದ. ನಾವು ಹೊರಗಿಂದ ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ. ಯಾವ್ದಾದ್ರು ನೆಗಡಿ, ಕೆಮ್ಮು, ಜ್ವರ ಇದಕ್ಕೆಲ್ಲ ಹೊರಗಡೆ ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆನೇ ಬರೋದಿಲ್ಲ. ಹಾಂ, ಸುಮ್ಮನೆ ಕುತ್ಕೋಪ, ಆಯಿತಾ? ಏನಂದರೆ ತನ್ನಿಂತಾನೇ ಶರೀರದ ಒಳಗಡೆ ಒಂದು ಇಮ್ಯುನಿಟಿ ಪವರ್ ಅಂತ ಇರ್ತದೆ. ಯಾವ್ದು ಹೇಳ್ರಿ?
ರೋಗ ನಿರೋಧಕ ಶಕ್ತಿ.
ಹಾಂ, ಈಗ ಈ ಕರೋನಾ ಎಲ್ಲ ಬಂತಲ್ಲ, ಅವಾಗೆಲ್ಲ ಇಮ್ಯುನಿಟಿ ಪವರ್ ಸ್ಟ್ರಾಂಗ್ ಇರೋರು ಬದುಕಿದ್ರು, ವೀಕ್ ಇರೋರು ತೊಂದರೆ ಆಯಿತು ಅಲ್ವಾ? ಈ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಲಂಗ್ಸ್ ಕ್ಲೀನ್ ಆಗುತ್ತೆ, ನಮ್ಮ ಹೊಟ್ಟೆಯಲ್ಲಿ ಡೈಜೆಸ್ಟಿವ್ ಫೈರ್ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುತ್ಕೊಳ್ಳಿ, ಕರೆಕ್ಟಾಗಿ ಕೇಳಬೇಕು. ಹಾಂ, ಈ ಪ್ರಾಣಾಯಾಮ ಮಾಡೋದ್ರಿಂದ ಏನಾಗ್ತದೆ, ನಮ್ಮಲ್ಲಿ ಡೈಜೆಸ್ಟಿವ್ ಫೈರ್ ಅಂತಿರ್ತಲ್ಲ, ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿದ್ದರೆ ಬಾಡಿಯಲ್ಲಿ ಯಾವ ಸಮಸ್ಯೆಗಳು ಬರೋದಿಲ್ಲ. ಈಗ ವಾತ, ಪಿತ್ತ, ಕಫ ಅಂತ ಬರ್ತದೆ. ಹಾಂ, ಅವು ಅಸಮತೋಲನ ಆಯಿತು ಅಂದರೆ ಡಿಸೀಸ್ಗಳು ಬರ್ತವೆ, ಆಯಿತಾ? ಅದಕ್ಕೆ ಮೂರು ದೋಷಗಳು ಬ್ಯಾಲೆನ್ಸ್ ಇತ್ತಂದರೆ ಯಾವ ಸಮಸ್ಯೆ ಬರೋದಿಲ್ಲ. ಸಮದೋಷ, ಸಮದೋಷ ಇತ್ತಂದರೆ ಸಮ ಅಗ್ನಿ, ಅಗ್ನಿ ಸಮ ಇರ್ತದೆ. ಸಮದೋಷ ಸಮ ಅಗ್ನಿ. ಸಮಧಾತು ಮಲಕ್ರಿಯ. ಅವಾಗೇನಾಗ್ತವೆ ಧಾತುಗಳು. ಈಗ ನಾವು ಇಟ್ಟಿಗೆಯಿಂದ ಸಿಮೆಂಟಿಂದ ಮನೆ ಹೆಂಗೆ ಕಟ್ತೇವಲ್ಲ, ನಮ್ಮ ಶರೀರದಲ್ಲಿ ಧಾತುಗಳಿರ್ತಾವೆ. ನಾವು ಮೊದಲು ತಾಯಿ ಗರ್ಭದಲ್ಲಿ ಹುಟ್ಟೋದು ಹೇಗೆ? ಒಂದಿಷ್ಟೇ ಸ್ಮಾಲ್ ಪಾರ್ಟಿಕಲಿನ ಸಣ್ಣ ಕಣ, ಸೆಲ್. ಈಗ ಸಾಸಿವೆ ಇರ್ತದಲ್ಲ, ಸಾಸಿವೆ ನಾವು ಕುಟ್ಟಿ ಕುಟ್ಟಿ ಒಂದು ಒಂದು ಕೋಟಿ ಭಾಗ ಮಾಡಿದ್ರೆ ಅದರ ಒಂದು ಭಾಗದಷ್ಟು ನಮ್ಮ ಶರೀರ ಮೊದಲು ಅಷ್ಟೇ ಅಷ್ಟು ಅದು ರಸ ಇರ್ತದೆ, ಲಿಕ್ವಿಡ್ ಅಂದರೆ ಅದು ರಸ ಪ್ರಮಾಣವಾಗಿರ್ತದೆ. ಅದರಲ್ಲಿ ಏನಾಗ್ತದೆ, ರಕ್ತ ಪ್ರವೇಶ ಮಾಡ್ತದೆ, ಸಣ್ಣ ಆಗ್ತದೆ, ಅವು ಸಣ್ಣ ಸೆಲ್ ಆಗ್ತದೆ. ರಕ್ತದಿಂದ ಅದರೊಳಗಡೆ ಮತ್ತೆ ಮಾಂಸ ಬರ್ತದೆ, ಆಮೇಲೆ ಸಣ್ಣ ಸಾಸಿವೆ ಕಾಳಾಗುತ್ತೆ, ಮಾಂಸದಿಂದ ಅದರೊಳಗೆ ಫ್ಯಾಟ್ ಮೇಧಸ್ ಬರ್ತದೆ. ಮೇಧಸ್ ಹಾಗೆ ಸ್ವಲ್ಪ ಬೆಳೀತಾ ಬೆಳೀತಾ ಫ್ಯಾಟ್ ಜೊತೆ ಅದರಲ್ಲಿ ಸ್ಮೂತಾಗಿ ನಮ್ಮ ಸ್ಕೆಲಿಟಲ್ ಸಿಸ್ಟಮ್ ರಚನೆ ಆಗ್ತದೆ. ಅಂದರೆ ಬೋನ್ಸು, ಬೋನ್ಸ್ ಒಳಗಡೆ ಆಮೇಲೆ ಆಗ್ತದೆ ಬೋನ್ ಮ್ಯಾರೋ, ಮಜ್ಜ, ಆಯಿತಾ? ಅದರಾದ್ಮೇಲೆ ಶುಕ್ರಧಾತು. ಶುಕ್ರ ಅಂದರೆ ಇಡೀ ಶರೀರದ ಶಕ್ತಿ. ಶುಕ್ರ ಅಂದ್ರೇನು? ಶಕ್ತಿ, ಪವರ್.
ವೀರ್ಯ ಅಂತ ಹೇಳ್ತಾರೆ ಅದಕ್ಕೆ. ವೀರ್ಯ ಅಂತ ಹೇಳಿದ್ರೆ ವೀರ್ಯವಾನ್ ಭವ, ಆಶೀರ್ವಾದ ಮಾಡ್ತಿರಲ್ಲ ಹಿಂದೆ, ವೀರ್ಯವಾನ್ ಭವ ಅಂದರೆ ಪೂರ್ತಿ ಪರಿಪೂರ್ಣ ಶಕ್ತಿ ಅದು. ಈಗ ಒಂದು ಸುಮಾರು ಮಣ್ಣನ್ನು ನಾವು ಫಿಲ್ಟರ್ ಮಾಡಿದಾಗ ಒಂದು ಚೂರು ಚಿನ್ನ ಸಿಗುತ್ತೆ ಅಲ್ವಾ? ಹಾಗೆ ಶುಕ್ರ ಶರೀರದಲ್ಲಿ ಪ್ರಮಾಣದಲ್ಲಿ ಕಡಿಮೆ ಇದ್ರೂ ಕೂಡ ಅದರ ಕೆಲಸ ತುಂಬ ಜಾಸ್ತಿ, ತಿಳಿತಾ? ಈಗ ಒಂದೇ ಒಂದು ಇಷ್ಟೇ ಇಷ್ಟು ಪುಟ್ಟ ಮಾತ್ರೆ ಇರುತ್ತೆ, ಅದನ್ನು ತಗೊಂಡ ತಕ್ಷಣ ಜ್ವರ ಕಮ್ಮಿ ಆಗತ್ತಲ್ವಾ? ಇಷ್ಟು ದೊಡ್ಡ ಮಾತ್ರೆ ತಗೋತೇವೆ ಜ್ವರ ಕಮ್ಮಿ ಆಗೋಕ್ಕೆ? ಇಷ್ಟು ದೊಡ್ಡ ಶರೀರಕ್ಕೆ ಜ್ವರ ಕಮ್ಮಿ ಆಗ್ಬೇಕು ಇಟೇ ಇಟ್ಟು ಪುಟ್ಟ ಮಾತ್ರೆ, ಹೌದ್ ತಾನೆ? ಹಾಗೆಯೇ ಸಣ್ಣದಿದೆ ಅಂಥೇಳಿ ಅದರಲ್ಲಿ ಶಕ್ತಿ ಇಲ್ಲ ಅಂತಲ್ಲ, ಅದರಲ್ಲಿ ಭಯಾನಕವಾಗಿ ಶಕ್ತಿ ಇರ್ತದೆ, ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರ್ತದೆ, ಆಯಿತಾ? ಅದಕ್ಕಾಗಿ ಆ ಶುಕ್ರಧಾತು ಕಾಣಿಸೋದೇ ಇಲ್ಲ. ಅದು ಅದು ಕೆಲವು ರೂಪದಲ್ಲಿ ಹೊರಗಡೆ ಬರ್ತದೆ, ಆದರೆ ಅದು ಶುಕ್ರ ಅಂತಕ್ಕಂಥದ್ದು ಬಹಳ ದೊಡ್ಡ ಪವರ್ಫುಲ್ ಶಕ್ತಿ ಅದು, ತಿಳಿತಿಲ್ಲೋ? ಅದನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದು. ಅದು ಆಕ್ಟಿವೇಟ್ ಆಯ್ತಂದ್ರೆ ನಮ್ಮ ಮುಖದಲ್ಲಿ ಹೇಗೆ ಬ್ರೈಟ್ನೆಸ್ ಬರ್ತದೆ, ಬ್ರೈಟ್ ಬ್ರೈಟ್ ಆಗಿರ್ತದೆ. ನಾವೇನು ಮೇಕಪ್ ಮಾಡ್ಕೊಳ್ಳೋದ್ರಿಂದ ಬ್ರೈಟ್ ಆಗಲ್ಲ ಮುಖ, ತಿಳಿತಾ? ಮೇಕಪ್ ಮಾಡ್ಕೊಳ್ಳೋದ್ರಿಂದ ಬ್ರೈಟ್ ಆಗೋದಿಲ್ಲ. ಬ್ರೈಟ್ನೆಸ್ ಬರೋದು ಯಾವುದರಿಂದ ಅಂದರೆ ಕಪಾಲಭಾತಿ ಮಾಡೋದ್ರಿಂದ. ಕಪಾಲಭಾತಿ ಅಂದರೆ ಕಪಾಲ ಅಂದರೆ ಮೆದುಳು, ಬಾತಿ ಅಂದರೆ ಬೆಳಕು. ಕಪಾಲಭಾತಿ ಅಂದರೆ skull shine breathing. Skull shine ಆಗ್ತದೆ, ಸ್ಟಮಕ್ ಶೈನ್ ಆಗ್ತದೆ, ನಮ್ಮ ಇಡೀ ಬಾಡಿನೇ ಶೈನ್ ಆಗುತ್ತೆ, ಆಯಿತಾ? ಇದನ್ನು ಡೈಲಿ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮಾಡೋದು, ಆಯಿತಾ? ಇದನ್ನು ಮಾಡೋದಕ್ಕಿಂತ ಮೊದಲು ಒಂದು ಭಸ್ತ್ರಿಕಾ ಪ್ರಾಣಾಯಾಮ ಮಾಡಬೇಕು. ಆದರೆ ಭಸ್ತ್ರಿಕಾ ಪ್ರಾಣಾಯಾಮ ಆಮೇಲೆ ನಿಮ್ಗೆ ಹೇಳ್ಕೊಡ್ತೇನೆ, ಆಯಿತಾ? ಇವಾಗ ಕೆಲವೊಂದಿಷ್ಟು ವಿಚಾರಗಳನ್ನು ಹೇಳೋದಿದೆ, ಮಣ್ಣು, ಆಮೇಲೆ ನಾವು ತಿನ್ನೋ ಆಹಾರದ ಬಗ್ಗೆ, ಅದ್ರ ಬಗ್ಗೆ ಎಲ್ಲ ಹೇಳ್ತೇನೆ. ನೀವೇನು ಮಾಡಬೇಕು, ಈ ಕಪಾಲಭಾತಿ ಮಾಡ್ತಾ ಮಾಡ್ತಾ ಆ ಸಬ್ಜೆಕ್ಟು ವಿಚಾರಗಳನ್ನ ಕೇಳಬೇಕು. ಅದ್ರಲ್ಲಿ ಮಾಡೋದಾಯಿತು, ಕೇಳೋದಾಯಿತು. ನಿಮಗೆ ಪದೇ ಪದೇ ಮಾಡಿ ಮಾಡಿ ಅಂತ ಹೇಳೋದಿಲ್ಲ ನಾನು. ನೀವು ಕರೆಕ್ಟಾಗಿ ಒಂದ್ಸಲ ಹೇಳಿ ತಿಳ್ಕೊಂಬಿಡ್ಬೇಕು, ಮಾಡ್ತಾನೇ ಇರಬೇಕು, ಸ್ಟಾಪ್ ಮಾಡೋಂಗಿಲ್ಲ, ತಿಳಿತಾ? ಸುಸ್ತಾಯ್ತಂದರೆ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ರಿಲ್ಯಾಕ್ಸ್ ಮಾಡೋದು, ಮತ್ತೆ ಸ್ಟಾರ್ಟ್ ಮಾಡೋದು. ಯಾವಾಗ ನೀವು ಸೆಲ್ಫ್ ಮಾಡ್ತೀರಾ, ಬೇರೆಯವರು ಹೇಳ್ದೇ ನಿಮ್ಮಷ್ಟಕ್ಕೆ ನೀವೇ ಮಾಡ್ತೀರಾ, ಆವಾಗ ನೀವು ಭಾಳ ಉದ್ಧಾರ ಆಗ್ತೀರ. ಪದೇ ಪದೇ ಬೇರೆಯವ್ರ ಕಡೆಯಿಂದ ಹೇಳಿಸ್ಕೊಂಡು ಮಾಡೋದಾದರೆ ನಾವು ಪರಿವರ್ತನೆ ಆಗಲ್ಲ, ಬದಲಾವಣೆ ಆಗಲ್ಲ, ತಿಳಿತಾ? ನೇರ ಕೂತ್ಕೊಳ್ಳಿ. ಕಪಾಲಭಾತಿ ಮಾಡೋದು ಹೇಗೆ ಅಂದರೆ, ಇಲ್ಲಿ ನೋಡಿ, ಕೇವಲ ಉಸಿರು ಹೊರಗಡೆ ಬಿಡೋದು ಮಾಡಿ. Very good. ಉಸಿರು ಒಳಗಡೆ ಎಳ್ಕೊಳ್ಳಂಗಿಲ್ಲ, ಉಸಿರು ಹೊರಗಡೆ ಬಿಡ್ಬೇಕು. ಚೆನ್ನಾಗಿ ಮಾಡಬೇಕು.
ಉಸಿರು ಹೊರಗಡೆ ಬಿಡಿ, ಬಿಡಿ ಹೊರಗೆ. ಚೆನ್ನಾಗಿ ಮಾಡಬೇಕು. ಏಯ್, ಉಸಿರು ಹೊರಗಡೆ ಬಿಡು. ಸುಮನ್ ಚೆನ್ನಾಗಿ ಮಾಡಪ್ಪ. ಕೇಳ್ತಾ ಕೇಳ್ತಾ ಮಾಡಿ. ಈಗ ನೋಡಿ, ಕೆಲವು ಸಂದರ್ಭದಲ್ಲಿ ಕೇಳಿ ಹಾಗೆ ಕಣ್ಣು ಮುಚ್ಚಿ ಕೇಳ್ತಾ ಕೇಳ್ತಾ ಮಾಡ್ಬೇಕು, ಕಣ್ಣು ತೆಗಿಬೇಡಿ. ನಾ ಹೇಳೋದನ್ನು ಜಸ್ಟ್ ಫೀಲ್ ಮಾಡ್ಕೊಳ್ಳಿ. ಈಗ ನಮ್ಮ ಮನೇಲಿ ಟಿ ವಿ ಇದೆ. ಆ ಟಿ ವಿ, ನಮ್ಮ ಕೈಲಿರ್ತಕ್ಕಂಥ ಮೊಬೈಲು, ಆಮೇಲೆ ನಾವು ಹಾಕ್ಕೊಂಡಿರೋ ಬಟ್ಟೆ, ನಾವು ಓಡಾಡ್ತಾ ನಾವು ಓಡಾಡ್ತಾ ಇರ್ತಕ್ಕಂಥ ಕಾರ್ ಆಗಿರ್ಬೋದು, ಆಯಿತಾ, ನಾವು ತಿನ್ನೋ ಆಹಾರ ಆಗಿರ್ಬೋದು, ಇದೆಲ್ಲ ಯಾವುದರಿಂದ ಹುಟ್ಟುತ್ತೆ? ಯಾವುದರಿಂದ ಹುಟ್ಟುತ್ತೆ ಇದೆಲ್ಲ? ನಾವು ತಿನ್ನೋ ಅನ್ನ, ನಾವು ಓಡಾಡೋ ಗಾಡಿ, ನಾವಿರೋ ಮನೆ, ಆಯಿತಾ, ನಾವು ಹಾಕ್ಕೊಳ್ಳೋ ಬಟ್ಟೆ, ಹಾಂ, ಇದೇನೇ ಇರಲಿ, ನಾವು ಬಳಸೋ ನಮ್ಮ ನಮ್ಮ ಜೀವನದಲ್ಲಿ ಏನೇ ಬಳಸಲಿ, ಅದು ಎಲ್ಲಿಂದ ಹುಟ್ಟುತ್ತೆ ಹೇಳ್ರಿ ನೋಡೋಣ. ಎಲ್ಲಿಂದ ಹುಟ್ಟುತ್ತೆ? ಅದು ಎಲ್ಲಿಂದ ಹುಟ್ಟಿಸ್ತಾರೆ ಮನುಷ್ಯರು? ಎಲ್ಲಿಂದ ಹುಟ್ಟಿಸ್ತಾರೆ ಅದನ್ನು?
ಬ್ರೈನಿಂದ.
ಹಾಂ, ಬ್ರೈನಿಂದ ಒಂದೆರಡು ಮೊಬೈಲ್ ಹುಟ್ಟಿಸು ನೋಡೋಣ. ಈಗ
ಕಾರ್ಖಾನೆಯಿಂದ.
ಕಾರ್ಖಾನೆ ಎಲ್ಲಿಂದ ಹುಟ್ಟುತ್ತೆ?
ನಮ್ಮ ಆತ್ಮಶಕ್ತಿಯಿಂದ
ಕಾರ್ಖಾನೆ
ಆತ್ಮಶಕ್ತಿ ತಗೊಂಡು ಈಗ ಒಂದು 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 ಟ್ರೈನ್ ಮಾಡಿ ನೋಡೋಣ.
ಮನೋಬಲ ಮತ್ತು ಆತ್ಮಶಕ್ತಿ,
ಮನೋಬಲ ಆತ್ಮಶಕ್ತಿ ತಗೊಂಡು ಟ್ರೈನ್ ಮಾಡಿ ನೋಡೋಣ.
ದೈಹಿಕ ಸಾಮರ್ಥ್ಯನೂ ಬೇಕಲ್ರಿ ಗುರೂಜಿ.
ದೈಹಿಕ ಸಾಮರ್ಥ್ಯ ಎಲ್ಲ ತಗೊಂಡು ಟ್ರೈನ್ ಟ್ರೈನ್ ಮಾಡಕ್ಕೆ ಏನು ಬೇಕು ನಿನಗೆ?
ಆಸಕ್ತಿ.
ಮಟೀರಿಯಲ್ ಬೇಕು.
ಮಟೀರಿಯಲ್ ಬೇಡ, ಅಡುಗೆ ಮಾಡಕ್ಕೆ ಏನು ಬೇಕು?
ಆಸಕ್ತಿ.
ಅಲ್ಲ, ಅಡುಗೆ ಮಾಡಕ್ಕೆ ಏನು ಬೇಕು? ಬೇಕಾಗಿರೋ ಪದಾರ್ಥ ಬೇಕಾ?
ಉಪಕರಣಗಳು.
ಆ ಉಪಕರಣ ಎಲ್ಲಿಂದ ಹುಡ್ತಾವೆ?
ಗಿಡ ಮರ.
ಇದ ಮ್ಯಾಗ್ನೀಸ್ ಮಣ್ಣಿಂದನ,
ಗಿಡ ಮರದಿಂದ ಹುಟ್ಟುತ್ತವೆ.
ಆ
ಇದ ಮಣ್ಣಿಂದನೇ ಹುಟ್ಟುತ್ತೆ ಸರ್.
ಇಲ್ಲಿಗೆ ಬರ್ರಿ ನೀವು. ಇಲ್ಲಿ ಇಷ್ಟೋ ತನಕ ಕೇಳಿದ್ದಿದೇನೆ ನಿಮ್ಮನ್ನ.
ಟ್ರೈನ್.
ಎಲ್ಲ ಹುಟ್ಟಬೇಕಂದ್ರೆ ಇಲ್ಲಿಂದ ಹುಟ್ಟುತ್ತದೆ, ಮಣ್ಣಿಂದ.
ಭೂಮಿ, ಮಣ್ಣು.
ಎಲ್ಲಿಂದ?
ಮಣ್ಣು.
ಮಣ್ಣು.
ಈಗ ನೀವೇನೇ ಮಾಡಿದ್ರು ಈ ಬಟ್ಟೆ ಎಲ್ಲಿಂದ ಬಂತು?
ಗಿಡ ಮರ.
ಗಿಡದಿಂದ.
ಗಿಡದಿಂದ, ಹತ್ತಿಯಿಂದ ಬಂತು. ಹತ್ತಿ ಎಲ್ಲಿಂದ ಬಂತು?
ಮಣ್ಣು.
ಮಣ್ಣಿಂದ ಬಂತು.
ಮಣ್ಣಿಂದ.
ನಾವು ತಿನ್ನೋ ಅನ್ನ ಮಣ್ಣಿಂದ, ನಾವು ಹಾಕೊಳ್ಳೋ ಚಿನ್ನ ಮಣ್ಣಿಂದ.
ಮಣ್ಣು ಅಥವಾ ಗಿಡ.
ಈಗ ಏನಾದರೂ ಟ್ರೈನ್ ಗೀನ್ ಮಾಡ್ಬೇಕಂದ್ರೆ ಏನು ಬೇಕಪ್ಪ? ಕಬ್ಬಣ ಬೇಕು, ಕಬ್ಬಣ ಬೇಕು, ಟೈರ್ ಬೇಕು, ಎಲ್ಲ ಬೇಕಲ್ಲ.
ಗಾಳಿ ಗಾಳಿ ಕಬ್ಬಿಣದ ಗಾಳಿ. ಹ್ಮ್.
ಅದು ಎಲ್ಲಿಂದ ತೆಗಿಬೇಕು?
ಮಣ್ಣಿಂದ.
ಮಣ್ಣಿಂದ ತೆಗಿತಾನೆ ಎಲ್ಲನೂ.
ಕೆಲವೊಂದಿಷ್ಟು ಮರಗಳಿಂದ ತೆಗೆದುಕೊಂಡು ಏನೋ ಮಾಡ್ತೇವೆ, ಆಯಿತಾ? ಏನೇ ಆಗಬೇಕು, ಮೇಲೇನೇ ರಚನೆ ಆಗಬೇಕು, ಒಳಗೇನೇ ರಚನೆ ಆಗಬೇಕು, ಏನೇ ಆಗ್ಬೇಕಂದ್ರೆ ಏನು ಬೇಕು? ಮಣ್ಣು.
ಮಣ್ಣು.
ಇನ್ನೊಂದು ಅರವತ್ತು ವರ್ಷ ಬಿಟ್ಟರೆ, ಅರವತ್ತು ವರ್ಷ ಅಲ್ಲ, ನೀವು ಸಣ್ಣ ಮಕ್ಕಳಿದ್ರೆ ಎಂಬತ್ತು ವರ್ಷ ಬಿಟ್ಟರೆ ನೀವೆಲ್ಲಿರ್ತೀರಿ? ಎಲ್ಲಿರ್ತೀರಿ? ಆ ಮಣ್ಣಾಗಿರ್ತೇವೆ.
ಮಣ್ಣಾಗಿರ್ತದ್ರಿ.
ಎಲ್ಲಿರ್ತೀರಿ?
ಮಣ್ಣು.
ನಾವೇನಾಗಿರ್ತೇವೆ?
ಸತ್ತು
ನಾವೇನಾಗಿರ್ತೇವೆ?
ಮಣ್ಣಾಗಿರ್ತದೆ.
ಮಣ್ಣು.
ಏನಾಗಿರ್ತೇವೆ?
ಸ್ವರ್ಗಲೋಕದಾಗ.
ಮಣ್ಣೊಳಗೆ.
ಹಾಂ, ಸ್ವರ್ಗ ಗಿರ್ಗ ಎಲ್ಲಿಲ್ಲ.
ಮಣ್ಣಾಗಿರ್ತದೆ.
ಚೆನ್ನಾಗಿದ್ರೆ ಅದೇ ಸ್ವರ್ಗ. ಮೇಲೆಲ್ಲೋ ಸ್ವರ್ಗ ಇದೆ ಅಂತ ಹೇಳ್ತಾರೆ. ಯಾರು ನೋಡ್ಯಾರ? ಯಾರು ನೋಡ್ಯಾರ? ಯಾರು ಮೊಬೈಲ್ ಫೋನ್ ಮಾಡಿ ಹಲೋ I mean ಸ್ವರ್ಗ ಅಂತ ಯಾರು ಹೇಳ್ಯಾರ? ಯಾರ ಪತ್ರ ಬರ್ದಾರ ಲೆಟ್ರ್, ನಾನು ಸ್ವರ್ಗದಲ್ಲಿದ್ದೇನೆ ಅಂತ? ಅಲ್ಲ. ಅದಕ್ಕೇನು ಆಚಾರವೇ ಸ್ವರ್ಗ ನರಕ.
ಅಲ್ಲಾಡ್ತಾ ಇರೋದು.
ಏನೋ ಸ್ವರ್ಗ ಅಂದ್ರೇನು? ಒಳ್ಳೆ ಚೆನ್ನಾಗಿ ಬದುಕೋದು, ಯಾರಿಗೆ ಮೋಸ ಮಾಡ್ದಂಗೆ, ಯಾರಿಗೂ ಕೆಟ್ಟದ್ದು ಮಾಡ್ದಂಗೆ, ವಂಚನೆ ಮಾಡ್ದಂಗೆ, ಆ ಅನ್ಯಾಯ ಮಾಡ್ದಂಗೆ ಬದುಕೋದೇ ಸ್ವರ್ಗ. ಏ ಸುಮನ್ ಗೌಡ ಸುಮ್ಮನಿರ್ ನೀನು. ಸ್ವರ್ಗ ಅಂದ್ರೇನು? ಚೆನ್ನಾಗಿ ಆಚಾರವೇ ಸ್ವರ್ಗ. ಆಚಾರ ಅಂದ್ರೇನು? ನಾನೀಗ ನಿಮ್ಗೆ ಚೆನ್ನಾಗಿ ಹೇಳ್ತೀನಿ yoga, ನಾನೇ ಮಾಡದೇ ಇದ್ರೆ ವೇಸ್ಟ್ ಅದು. ನಾನು ಮೊದಲು ಮಾಡಿ ನಿಮ್ಗೆ ಹೇಳ್ಬೇಕು, ಅರ್ಥ ಆಯ್ತಾ? ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಕಪಾಲಭಾತಿ ಮಾಡಿದ್ರೆ ಈ ದೇಹದಲ್ಲೂ ಭೂಮಿ ತತ್ವ ಇದೆ, ಮಣ್ಣಿನ ತತ್ವ ಇದೆ. ಈ ದೇಹದಲ್ಲಿ ಮಣ್ಣಿನ ತತ್ವ ಎಲ್ಲಿದೆ ಅಂದರೆ ಎಲುಬು, ಮಾಂಸಖಂಡಗಳು, ಎಲ್ಲೆಲ್ಲಿ ಗಟ್ಟಿ ಪದಾರ್ಥ ಇಲ್ಲ, ಉಗುರು, ಕೂದಲು, ಇವೆಲ್ಲ ಭೂಮಿ ತತ್ವ ಇದು, ಆಯಿತಾ? ನಾನು ನಿಮ್ಗೆ ಹೇಳ್ತಾ ಕೇಳ್ತಾ ಹೋಗ್ತೀನಿ. ಭೂಮಿ ತತ್ವನ ಹೇಳ್ದೆ. ನೀರಿನ ತತ್ವ ಎಲ್ಲಿದೆ ಜಿ ಬಾಡಿಲಿ?
ರಕ್ತ.
ಆ ರಕ್ತ. ಹಾಂ ಹೇಳ್ರಿ, ವೆರಿ ಗುಡ್.
ರಕ್ತ.
ಹಾಂ ಕರೆಕ್ಟ್ ಕರೆಕ್ಟ್, ರಕ್ತ. ಹಾಂ ಮತ್ತೆ
ಬೆಂಕಿ ಹೊಟ್ಟೆ ಒಳಗಿರೋ.
ಏ ನೀರಿಂದಷ್ಟೇ ಈಗ, ಆಮೇಲೆ ಆಮೇಲೆ ಅಗ್ನಿ ಹೋಗೋಣ. ನೀರಾಯ್ತು, ನೀರು ರಕ್ತದಲ್ಲಿದೆ. ಹಾರ್ಮೋನ್ಸು ಅದರಲ್ಲಿ ನೀರಿನ ತತ್ವ ಇದೆ, ಆಯಿತಾ?
ಹ್ಮ್.
ಹಾಂ ಓಕೆ. ಇನ್ನು ಇದಾದಮೇಲೆ ಅಗ್ನಿ ತತ್ವ ಎಲ್ಲಿದೆ ಬಾಡಿಲಿ?
ಹೊಟ್ಟೆ.
ಜಠರ.
ಹಾಂ ನೋಡಿ, ಸೂಪರ್. ಚಪ್ಪಾಳೆ ಹೊಡ್ರಿ ಎಲ್ಲ. ಹೊಟ್ಟೆ ಹಸಿದಾಗ ಹೊಟ್ಟೆ ಉರಿತಾನೆ ಅಗ್ನಿ.
ಹ್ಮ್.
ಆಮೇಲೆ ವಾಯು ತತ್ವ ಎಲ್ಲಿದೆ?
ಶ್ವಾಸಕೋಶ.
ಲಂಗ್.
ಹಾಂ ವೆರಿ ಗುಡ್.
ಶ್ವಾಸಕೋಶ.
ಹಾಂ ಇವಾಗ ಆಕಾಶ ತತ್ವ ಎಲ್ಲಿದೆ?
ಮೆದುಳಲ್ಲಿ.
ಹಾಂ
ಇದು
ಆಕಾಶ, ಏ
ಮೆದುಳು ಮೆದುಳು.
ಇದು
ಏನೋ ಹೇಳಬೇಡಿ, ಕರೆಕ್ಟಾಗಿ ಹೇಳಿ,
ಸುತ್ತಲೂ ಒಂದು ಓರ ಅಂತ ಇರುತ್ತಲ್ಲ ನಮ್ಮದು.
ಥಿಂಕ್ ಮಾಡಿ. ಆಕಾಶ ಅಂದ್ರೆ ಏನಮ್ಮ? ಏನಂತಾರೆ ಇಂಗ್ಲೀಷಲ್ಲಿ?
ಸ್ಕೈ. ಸ್ಕೈ.
ಇನ್ನೊಂದೇನಂತಾರೆ? ಸ್ಪೇಸ್.